ಇಂದು ನವೆಂಬರ್ 27ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ಕೃಷ್ಟ ಬರಹ. ಶಿರೋನಾಮೆ Reaching Everybody. Reaching Everybody. A few summers ago, I was in a group which went from Paris to the little town of Lisieux. Much of it was destroyed by the war, but not the convent where a little French girl had entered at 15 and died at 24. Therese of Lisieux, she probably more than anyone else who had lived in our day, has reached millions simply by loving everybody the world over. In some mystic way, they came to know of her, to feel sure that she cared for each of them individually. Her whole secret is expressed in her own words inscribed above her tomb. I would like to spend my heaven doing good on earth. <laughs> She understood the important difference between merely being good and doing good, between being just a hearer and a doer. And because she wanted to reach others with her love, the Lord blessed her. Once you start doing good, you deepen, strengthen, and increase your being good. You too will start to reach out in love to all men as far as you can.
ಕೆಳಗೆ ಅಂಡ್ರ ಬರಹ ಇದೆ, "But be with doers of the word, WORD, and not hearers only." James 1:22. <laughs> November 27. ಬರಹ, ಉತ್ಕೃಷ್ಟ ಬರಹ. ಪ್ರತಿಯೋರ್ವರನ್ನೂ ತಲುಪು, ಪ್ರತಿಯೋರ್ವರನ್ನು ತಲುಪೋ. ಜೆ ಮಾರುಸ್ ಅವರು ಈ ಗ್ರಂಥದಲ್ಲಿ, ಟುಡೇ is ours, ಈ ಗ್ರಂಥದಲ್ಲಿ ಹೇಳ್ತಾರೆ ಹಿಂಗೆ: ಕೆಲವು ವರ್ಷಗಳ ಹಿಂದೆ ಬ್ಯಾಸಗಿ ಕಾಲದೊಳಗೆ ನಾನು ಫ್ರಾನ್ಸ್ ದೇಶಕ್ಕೆ ಹೋಗಿದ್ದೆ, ಪ್ಯಾರಿಸ್. ಆ ಪ್ಯಾರಿಸ್ನಿಂದ ಒಂದು ಗುಂಪೊಂದು ಗ್ರೂಪ್ಸ್ ಜೊತೆ ಅಲ್ಲಿ ಸ್ವಲ್ಪ ದೂರದಲ್ಲಿದ್ದ ಸಣ್ಣ ನಗರ ಲಿಸ್ಲೆಕ್ಸ್ ಅಂಥೇಳಿ ಅಲ್ಲಿ ಹೋದೆ. ಆ ಪುಟ್ಟ ನಗರ ಎರಡನೇ ಮಹಾಯುದ್ಧದಲ್ಲಿ ಬಹಳಷ್ಟು ನಾಶವಾಗಿತ್ತು. ಆದರೆ ಅಲ್ಲಿದ್ದ ಕ್ರೈಸ್ತ ಧರ್ಮದ ಸನ್ಯಾಸಿನಿಯರ ಮಠ ಮಾತ್ರ ಹಾಗೇ ಇತ್ತು ಮೊದಲಿನಂತೆ. ಇಲ್ಲಿದ್ದಳು ಆ ಫ್ರೆಂಚ್ ಹುಡುಗಿ. 15 ವಯಸ್ಸಿನಿಂದ 24 ವರ್ಷ ತನಕ ಅಲ್ಲಿದ್ಲಂತ. ಆವಾಗ ಏನೋ ಆಗಿ ಪಾಪ ಆಕೆ ಮರಣಿಸ್ತಾಳೆ. ಆಕೆಯನ್ನು ಜನರು ಥೆರೆಸಾ ಆಫ್ ಲೆಸೆಯಕ್ಸ್ ಎಂದು ಕರೀತಾ ಇದ್ರಂತ. ಆ ಹುಡುಗಿ ಬಹುಶಃ ನಾವು ಆ ಯುದ್ಧ ಕಾಲದಲ್ಲಿ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಲಕ್ಷ ಲಕ್ಷ ಜನರ ಸಂಪರ್ಕವನ್ನು ಪಡೆದಿದ್ಲಂತ. ಹೇಗಂತೀರಾ? ಅವರನ್ನೆಲ್ಲ ಪ್ರೀತಿಯಿಂದ ಕಾಣುವುದರಿಂದ. ಅವಳ ಪ್ರೀತಿ ಇದು ಕೇವಲ ಆ ಪುಟ್ಟ ಊರಿಗೆ ಸೀಮಿತವಾಗದೆ ಜಗತ್ತಿನ ಎಲ್ಲೆಡೆ ವ್ಯಾಪಿಸಿತ್ತು. ಯಾವುದೋ ಒಂದು ಅತೀಂದ್ರಿಯವಾದದ್ದು, ಅಧ್ಯಾತ್ಮವಾದದ್ದು ಭಾವ ಜನರು ಆಕೆಯನ್ನು ಕುರಿತು ತಿಳಿದಿದ್ದರು, ಆಕೆ ಹೊಂದಿದ್ಲು ಅಂತ ತಿಳ್ಕೊಂಡಿದ್ದರು. ಅಷ್ಟೇ ಅಲ್ಲದೆ ಅವಳು ಆ ಪ್ರತಿಯೋರ್ವರ ಸಲುವಾಗಿ ಕಾಳಜಿಯನ್ನು ಹೊಂದಿದ್ದಳೆಂದು ಎಲ್ಲರೂ ಬಲ್ಲವರಾಗಿದ್ದರು. ಅವಳ ರಹಸ್ಯವಾದ ಪರಿಯಾದರೂ ಹೇಗಿತ್ತು? ಇದನ್ನು ಸ್ವತಃ ಅವಳ ಸ್ವಂತ ಶಬ್ದಗಳೇ ತಿಳಿಸುತ್ತವೆ. ಈ ಶಬ್ದಗಳನ್ನು ಅವಳ ಸಮಾಧಿಯ ಮೇಲೆ ಕೆತ್ತಿರಿಸಲಾಗಿದೆ. ಏನದು?
ನಾನು ಸ್ವರ್ಗದಲ್ಲಿ ವಾಸಿಸಿ ಭೂಮಿಯ ಮೇಲೆ ಒಳ್ಳೆಯದನ್ನು ಮಾಡುತ್ತಾ ಇರಲು ಬಯಸುವೆ. ಅಬ್ಬ, ನಾನು ಸ್ವರ್ಗದಲ್ಲಿ ವಾಸಿಸಿ ಭೂಮಿಯ ಮೇಲೆ ಒಳ್ಳೆಯದನ್ನು ಮಾಡುತ್ತಾ ಇರಲು ಬಯಸುವೆ. ಆಕೆ, ಆ ತಾಯಿ, ಕೇವಲ ಒಳ್ಳೆಯವರಾಗಿ ಇರುವುದು ಅಷ್ಟೇ ಅಲ್ಲ, ಆಕೆ ಒಳ್ಳೆಯದನ್ನು ಮಾಡುವುದರ ನಡುವಿನ ಅರ್ಥದ ಮಹತ್ವವನ್ನು ಅರ್ತಿದ್ದಳು. ಒಳ್ಳೆಯದಾಗೇ ಇರುವುದಷ್ಟೇ ಅಲ್ಲ, ಒಳ್ಳೆಯದನ್ನು ಮಾಡುವುದರ ನಡುವಿನ ಅರ್ಥ, ಈ ಅರ್ಥವನ್ನು ಅರ್ಥಿದ್ದಳು. ಹಾಗೂ ಕೇವಲ ತಾವಷ್ಟೇ ಕೇಳುವುದಲ್ಲ, ತಾವಷ್ಟೇ ಮಾಡುವುದಲ್ಲ ಅಂತಲ್ಲ, ಎಲ್ಲರೂ ಇದು ಈ ರೀತಿ ಅನುಸರಿಸಬೇಕು ಅಂತ. ಆದ್ದರಿಂದ ಇತರರನ್ನು ತಾನು ಪ್ರೀತಿಸಿ ತೋರಿಸುವುದರಿಂದ ಅವರನ್ನು ತಲುಪಬೇಕು, ತಲುಪಬೇಕು, ಅವರಿಗೆ ಇದನ್ನೆಲ್ಲ ಹೇಳಬೇಕು ಅನ್ನುವಂಥ ಬೇಡಿಕೆ ಆಕೆಯಲ್ಲಿ ಇತ್ತು. ಇದಕ್ಕಾಗಿ ಅವಳು ದೇವನ ಆಶೀರ್ವಾದಕ್ಕೆ ಪಾತ್ರರಾದಳು ಅಂತ ಬರೀತಾರೆ. ಒಮ್ಮೆ ನೀವು ಒಳ್ಳೆಯದನ್ನು ಮಾಡಲು ಯಾವಾಗ ಪ್ರಾರಂಭಿಸುವಿರೋ ಆಗ ನೀವು ಒಳ್ಳೆಯವರಾಗಿ ಇರುವುದನ್ನು ವೃದ್ಧಿಪಡಿಸುತ್ತೀರಿ, ಶಕ್ತಿಯುತರಾಗುತ್ತೀರಿ. ಆಗ ನೀವೂ ಸಹ ಪ್ರೀತಿಯಿಂದ ಎಲ್ಲ ಜನರನ್ನು, ಆ ದೂರ ದೂರದಲ್ಲಿರುವವರನ್ನು ಸಹ ನೀವು ತಲುಪುತ್ತೀರಿ. ನಿಮ್ಮಿಂದಲೇ ಎಲ್ಲವೂ ಈ ಒಳ್ಳೆಯತನ, ಪ್ರೀತಿ ಎಲ್ಲವೂ ಸಾಗಿ ಸಾಗಿ ಮುಂದೆ ಹೋಗುತ್ತದೆ ಅಂತ ಬರೀತಾರೆ ಮಾರುಸವರು. ಕೆಳಗೆ ಅಂಡ್ರ ಬರಹ ಇದೆ. ನೀವು ಆ ಶಬ್ದದ ಮಾಡುವರಾಗಿರಿ. ಯಾವ ಶಬ್ದ? ಲವ್, ಲವ್ ಪ್ರೀತಿಯ ಮಾಡುವರಾಗಿರಿ. ಕೇವಲ ಆ ಶಬ್ದವನ್ನು ಆಲಿಸುವರಾಗಬೇಡಿರಿ, ಆಲಿಸುವರಾಗದಿರಿ, ಅದನ್ನು ಕೇವಲ ಮಾಡುವರಾಗಿರಿ. ಅದ್ಭುತವಾದಂಥ ಇಂಗ್ಲೀಷ್ನೊಳಗೆ ನೋಡ್ರಿ, "But be thou doers of the word, word, WRD, word, and not hearers only." Love, hearers only ಅನ್ನುವಂಥದ್ದು. ಜೇಮ್ಸ್ ಯಾರೀತ? ಜೇಮ್ಸ್ ಕ್ರಿಸ್ತನ 12 ಶಿಷ್ಯ ಸಂತ ಶ್ರೇಷ್ಠರಲ್ಲಿ ಈತನು ಒಬ್ಬ. ಕೇವಲ ಅಷ್ಟೇ ಅಲ್ಲ, ಕ್ರಿಸ್ತನ ಅತ್ಯಂತ ಸನಿಹದ ಸಂಬಂಧಿ. ಕ್ರಿಸ್ತನ ತಾಯಿ ಮೇರಿ, ಅವಳ ತಂಗಿ ಸೆಲೋಮೆ, ಅವಳ ಮಗನೇ ಜೇಮ್ಸ್ ಅನ್ನುವಂಥ ಸಂತನೂ ಆಗ್ತಾನೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.